ರಾಜ್ಯಮಟ್ಟದ ಕಲಾ ಸೇವಾಭಾರ್ಗವ ಪ್ರಶಸ್ತಿ ಪಡೆದ ನಾಗರಾಜ್ ಇಂಗಳಗಿ. ಗಂಗಾವತಿ. ಹಲವು ನಾಟಕ ಪ್ರದರ್ಶನ, ಸಂಘಟನೆ ಹಾಗೂ ಪತ್ರಕರ್ತನಾಗಿ ಸೇವೆ ಸಲ್ಲಿಸಿರುವ ಹಿನ್ನೆಲೆಯಲ್ಲಿ ಹೊಸಪೇಟೆಯ ಪ್ರತಿಷ್ಠಿತ ಸಂಗೀತ ಭಾರತಿ ಸಂಸ್ಥೆಯು ಕೊಪ್ಪಳ ಜಿಲ್ಲಾ ಕಲಾವಿದರ ವೇದಿಕೆ ಅಧ್ಯಕ್ಷ ನಾಗರಾಜ್ ಇಂಗಳಗಿಯವರಿಗೆ ರಾಜ್ಯಮಟ್ಟದ ಕಲಾ ಸಮಾಜ ಸೇವಾ ಭಾರ್ಗವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಸಂಸ್ಥಾಪಕ ನಿರ್ದೇಶಕರು, ಖ್ಯಾತ ವಕೀಲರಾದ ಎಚ್ಪಿ ಕಲ್ಲಂಭಟ್ ಅವರ ನೇತೃತ್ವದಲ್ಲಿ ಖ್ಯಾತ ಉದ್ಯಮಿ ಎಂಎ ವಲಿ ಸಾಬ್ ಹಾಗೂ ಇತರೆ ಗಣ್ಯರ ಸಮ್ಮುಖದೊಂದಿಗೆ ಜರುಗಿದ ಅದ್ದೂರಿ ಕಾರ್ಯಕ್ರಮದಲ್ಲಿ ಇಂಗಳಗಿ ನಾಗರಾಜ್ ಅವರಿಗೆ ಕಲಾ ಸಮಾಜ ಸೇವಾ ಭಾರ್ಗವ ರಾಜ್ಯಮಟ್ಟದ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಇಂಗಳಿಗೆಯವರು ಎಲ್ಲಾ ಪಾತ್ರಗಳಿಗೂ ಜೀವ ತುಂಬಿ ಜನಮಾನಸದಲ್ಲಿ ಉಳಿದಿದ್ದಾರೆ. ಕಳೆದ 35 ವರ್ಷಗಳಿಗಿಂತಲೂ ಹೆಚ್ಚು ಕಾಲ ರಂಗಭೂಮಿ ಸೇವೆಯಲ್ಲಿ ತೊಡಗಿಕೊಂಡಿದ್ದು, ನಾಟಕ ಪ್ರದರ್ಶನ, ಸಂಘಟನೆ, ವಿಚಾರ ಸಂಕಿರಣ, ಇತರೆ ಕಾರ್ಯಕ್ರಮಗಳಲ್ಲದೆ ರಕ್ತರಾತ್ರಿ ಶಕುನಿ ಪಾತ್ರದ ಮೂಲಕ ಇಡೀ ರಾಜ್ಯಾದ್ಯಂತ ಸಂಚರಿಸಿ ಪ್ರದರ್ಶನ ಕೊಟ್ಟಿದ್ದಾರೆ. ಅನೇಕ ಕಡೆ ಅತಿಥಿ ನಟರಾಗಿ ಭಾಗವಹಿಸಿ ಜನಪ್ರಿಯರಾಗಿದ್ದಾರೆ. ಬಯಲಾಟ, ಹವ್ಯಾಸಿ ನಾಟಕ, ಪೌರಾಣಿಕ ನಾಟಕ, ಸಾಮಾಜಿಕ ನಾಟಕಗಳಲ್ಲೂ ವೈವಿಧ್ಯಮಯ ಪಾತ್ರ ನಿರ್ವಹಿಸಿ ಸೈ ಎನಿಸಿಕೊಂಡಿದ್ದು, ದಿವಂಗತ ಇಣಿಗಿ ನಟರಾಜ್ ಅವರ ಬಳಿ ಒಂದು ತಿಂಗಳ ರಂಗ ತರಬೇತಿ ಖ್ಯಾತ ರಂಗಕರ್ಮಿ, ಚಲನಚಿತ್ರ ಗಾಯಕಿ, ನಟಿ ಬಿ ಜಯಶ್ರೀ ಅವರು ಧಾರವಾಡದಲ್ಲಿ ನಡೆಸಿದ 3 ದಿನಗಳ ರಂಗಶಿಬಿರದಲ್ಲಿ ಪಾಲ್ಗೊಂಡು ಅನುಭವ ಪಡೆದಿದ್ದಾರೆ. ಹಂಪಿ ಉತ್ಸವ, ಆನೆಗುಂದಿ ಉತ್ಸವ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ ಕನಕಗಿರಿ ಉತ್ಸವ ಹಾಗೂ ಹಂಪಿ ಧ್ವನಿ ಬೆಳಕು ಕಾರ್ಯಕ್ರಮದಲ್ಲಿ ಎ ಗ್ರೇಡ್ ಕಲಾವಿದರಾಗಿ ಎರಡು ಬಾರಿ ಆಯ್ಕೆಗೊಂಡು ಪ್ರದರ್ಶನ ನೀಡಿದ್ದು, ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರ, ಮೈಸೂರಿನ ಟೌನ್ ಹಾಲ್ ಹೀಗೆ ರಾಜ್ಯದ ಹಲವು ಸ್ಥಳಗಳು, ನಾಟಕೋತ್ಸವಗಳು ಸೇರಿ ಹಲವು ಪ್ರದರ್ಶನ ನೀಡಿ ಜನಮನ್ನಣೆ ಗಳಿಸಿದ್ದು, ಗಂಗಾವತಿಯ ಅಪರೂಪದ ರಂಗಕಲಾವಿದನಿಗೆ ರಾಜ್ಯಮಟ್ಟದ ಅತ್ಯುತ್ತಮ ಸಂಘಟನಾ ಪ್ರಶಸ್ತಿ ಪುರಸ್ಕೃತ ಸಮಾಜ ಸೇವಾ ಸಂಗೀತ ಭಾರತಿ ಸಂಘಟನೆಯು ಆದಿ ಶ್ರೀ ಶಂಕರ ಸಾಹಿತ್ಯ ಪರಿಷತ್ ಶಂಕರ ತತ್ವ ಮಾಸಿಕ ಚಿಂತನ ನುಡಿ ತೋರಣ ಸಂಭ್ರಮದಲ್ಲಿ ಕಲಾ ಸಮಾಜ ಸೇವಾ ಭಾರ್ಗವ ಪ್ರಶಸ್ತಿ ನೀಡಿ ಗೌರವಿಸಿದ್ದು ಶ್ಲಾಘನೀಯ ಕಾರ್ಯವಾಗಿದ್ದು, ನೈಜ ಕಲಾವಿದನಿಗೆ ಉತ್ತೇಜಿಸಿದ ಕೀರ್ತಿ ಸಂಘಟನೆಗೆ ಸಲ್ಲುತ್ತದೆ.